ನಮಸ್ಕಾರ ಸ್ನೇಹಿತರೆ, welcome back to my channel. Nammura jathre. ಈ ಜಾತ್ರೆಯನ್ನು ಗ್ರಾಮ ದೇವತೆಯಾದ ದುರ್ಗಮ್ಮನಿಗೆ ಸಲ್ಲಿಸಲು ಆಚರಿಸುತ್ತಾರೆ. ಈ ಜಾತ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವುದರಿಂದ ಜನರಲ್ಲಿ ಇದರ ಸಂಭ್ರಮ ತುಂಬ ಹೆಚ್ಚಾಗಿರುತ್ತದೆ. ಜಾತ್ರೆಯ ದಿನ ದುರ್ಗಮ್ಮನನ್ನು ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಮೆರವಣಿಗೆ ಮಾಡುತ್ತಾರೆ. ದೇವಿಯನ್ನು ಸಿಂಗರಿಸಿ ಮೆರವಣಿಗೆಯಲ್ಲಿ ತಿರುಗಿಸುತ್ತಾರೆ. ಈ ಜಾತ್ರೆಯನ್ನು ಯಾಕೆ ಆಚರಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಜಾತ್ರೆ ಶತಮಾನಗಳಿಂದಲೂ ನಡೆದು ಬರುತ್ತಿದೆ. ಪಿತೃಗಳು ಇಟ್ಟ ಸಂಪ್ರದಾಯವನ್ನು ಮುಂದುವರೆಸಲೆಂದು ಹಾಗೆಯೇ ಊರಿನ ರಕ್ಷಣೆಗಾಗಿ ಈ ಜಾತ್ರೆಯನ್ನು ಆಚರಿಸುತ್ತಾರೆ. ಈ ಜಾತ್ರೆ ನಮ್ಮ ಸಂಸ್ಕೃತಿ ಹಾಗೂ ನಂಬಿಕೆ. ದುರ್ಗಾದೇವಿಯ ಅನುಗ್ರಹದಿಂದ ಈ ಊರು ಕಾಪಾಡಲ್ಪಡುತ್ತದೆ ಎಂಬ ನಂಬಿಕೆ ಇಲ್ಲಿನ ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದೆ. ಹಾಗೆ ಈ ದುರ್ಗಮ್ಮನ ಜಾತ್ರೆಯಲ್ಲಿ ತುಂಬ ವಿಶೇಷವಾಗಿರುವುದು ಅಂದರೆ ಅದು ಕೋಣ ಕಡಿಯುವುದು. ಈ ಜಾತ್ರೆಯಲ್ಲಿ ಕೋಣನ ಏಕೆ ಕಡಿಯುತ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ದುರ್ಗಮ್ಮ ಎಂದರೆ ಗ್ರಾಮದ ರಕ್ಷಕ ದೇವಿ. ಅವಳ ಜಾತ್ರೆ ಅಂದರೆ ದೇವಿಯನ್ನು ಉತ್ಸಾಹದಿಂದ ಪೂಜಿಸುವ, ಪ್ರಸನ್ನಗೊಳಿಸುವ ಒಂದು ಮಹೋತ್ಸವವಾಗಿದೆ. ಇಡೀ ಗ್ರಾಮ, ಸುತ್ತಮುತ್ತಲಿನ ಹಳ್ಳಿ ಎಲ್ಲರೂ ಸೇರಿ ಈ ಜಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ಈ ಜಾತ್ರೆಯಲ್ಲಿ ಕೋಣ ಕಡಿಯುವುದು ಯಾಕೆ ಅಂದರೆ ಇದು ದೇವಿಗೆ ಒಂದು ಪ್ರತೀಕಾರದ ಅರ್ಪಣೆಯಂತೆ. ಕೋಣ ಎಂದರೆ ಎಮ್ಮೆ. ಇದು ಶಕ್ತಿ, ತ್ಯಾಗ ಮತ್ತು ಭಕ್ತಿಯ ಸಂಕೇತವಾಗಿದೆ. ಇದೆಲ್ಲ ಕೇಳಿದರೆ ಭಯವಾಗುವುದು ಸತ್ಯ. ಆದರೆ ಕೋಣವನ್ನು ಹಿಂಸೆ ಮಾಡುವುದಿಲ್ಲ. ಅದನ್ನು ಪವಿತ್ರವಾಗಿ ನೋಡಿಕೊಂಡು ದೇವಿಯ ಸನ್ನಿಧಾನಕ್ಕೆ ಕರೆದೊಯ್ಯುತ್ತಾರೆ. ಇದು ಒಂದು ದೇವಿಗೆ ನೈವೇದ್ಯವನ್ನು ಸಲ್ಲಿಸುವಂತೆ. ಕೋಣನ ಕಡಿಯುವುದೆಂದರೆ ಪವಿತ್ರ ಕಟ್ಟಿ ಮೆರವಣಿಗೆಯಲ್ಲಿ ತೋರಿಸಿ ದೇವಿಗೆ ಶಕ್ತಿಯ ರೂಪದಲ್ಲಿ ಅರ್ಪಿಸುತ್ತಾರೆ. ಇದರಲ್ಲಿ ಕೋಣ ದೇವಿಯ ವಾಹನವನ್ನಾಗಿ ಪರಿಗಣಿಸಲಾಗುತ್ತದೆ. ಈ ಸಂಪ್ರದಾಯ ಹಳೆಯ ಕಾಲದಿಂದ ಬಂದಿದೆ. ಈ ಮೂಲಕ ಗ್ರಾಮದಲ್ಲಿ ತೊಂದರೆಗಳು ಹೋಗಿ ಬೆಳೆ ಸುಖಕರವಾಗಲಿ, ಜನರ ಒಳಿತಾಗಲಿ ಎಂಬ ನಂಬಿಕೆ ಇದೆ.
ಇದು ಕೇವಲ ಜಾತ್ರೆ ಅಲ್ಲ, ಇದು ನಮ್ಮ ಧಾರ್ಮಿಕ ಸಾಮಾಜಿಕ ವೈಭವದ ಭಾಗವಾಗಿದೆ. ಈ ಜಾತ್ರೆ ಕೇವಲ ಉತ್ಸವವಲ್ಲ, ಭಕ್ತರ ನಂಬಿಕೆ, ಪರಂಪರೆ ಮತ್ತು ಸಂಸ್ಕೃತಿಯ ಮಹೋತ್ಸವವಾಗಿದೆ. ಇದಾಗಿತ್ತು ದುರ್ಗಮ್ಮ ದೇವಿಯ ಜಾತ್ರೆಯ ವಿಶೇಷ ಕ್ಷಣಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. Thank you for watching this video.